ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಬಿಟ್ಟು ಹೋಗಬಾರದು ಅಂದರೆ, ಅಥವಾ ಮನೆಯಲ್ಲಿ ಮಹಾಲಕ್ಷ್ಮಿಯೇ ಇಲ್ಲ, ದುಡ್ಡು ಕಾಸು ಅನ್ನೋದು ನಿಲ್ತಾ ಇಲ್ಲ, ವಿಪರೀತ ಸಾಲದ ಸಮಸ್ಯೆಗಳಾಗಿದೆ, ಮನೆಯಲ್ಲಿ ಅಷ್ಟ ದರಿದ್ರಗಳು ಸುತ್ತಕೊಂಡಿದೆ ಅನ್ನೋದಾದರೆ ಈ ಪುಟ್ಟ ಪರಿಹಾರವನ್ನು ಸಂಜೆಯ ಸಮಯದಲ್ಲಿ ನೀವು ಮಾಡಬೇಕು. ಅದಕ್ಕಿಂತ ಮೊದಲು ಯಾವುದಾದರೂ ನೀವು ಇಂತಹ ತಪ್ಪುಗಳನ್ನು ಸಂಜೆಯ ಸಮಯದಲ್ಲಿ ಮಾಡುತ್ತಿದ್ದರೆ ಅದನ್ನು ಇವತ್ತಿಂದಲೇ ನಿಲ್ಲಿಸಿ ನೋಡಿ. ಖಂಡಿತವಾಗಿಯೂ ಮಹಾಲಕ್ಷ್ಮಿ ನಿಮ್ಮ ಮನೆಯೊಳಗೆ ಪ್ರವೇಶ ಮಾಡುತ್ತಾಳೆ. ಆ ತಪ್ಪುಗಳು ಯಾವುದು ಮತ್ತು ಯಾವೆಲ್ಲ ತಂತ್ರ ಮಾಡಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಬಹುದು ಇವತ್ತಿನ ಮಾಹಿತಿಯಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಓಂ ಧನಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಲಕ್ಷ್ಮಿ ಅನ್ನುವುದು ಚಂಚಲೆ. ಆಕೆ ಎಲ್ಲುವೇ ಒಂದು ಸ್ಥಳದಲ್ಲಿ ಇದ್ದ ಹಾಗೆ ಮತ್ತೆ ಅದೇ ಸ್ಥಳದಲ್ಲಿ ಇರುವುದು ತುಂಬನೇ ಕಷ್ಟ. ಆಕೆ ಒಂದೇ ಸ್ಥಳದಲ್ಲಿ ಎಂದೂ ಇರಲಾರಳು. ಆದರೆ ಆಕೆಯನ್ನು ಮನೆಯಲ್ಲಿ ಶಾಶ್ವತವಾಗಿ ಇರಿಸಿಕೊಳ್ಳಲು ಕೆಲವು ತಪ್ಪುಗಳನ್ನು ನೀವು ಮಾಡುತ್ತಿದ್ದರೆ ಅದನ್ನು ಇವತ್ತೇ ಬದಲಾಯಿಸಬೇಕು. ಪ್ರತಿದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುವ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ತುಳಸಿ ಗಿಡವನ್ನು ಮುಟ್ಟುವುದಾಗಲಿ ಪೂಜಿಸುವುದಾಗಲಿ ಮಾಡಲೇಬಾರದು. ತುಳಸಿ ಹಬ್ಬದ ದಿವಸ ಹೊರತುಪಡಿಸಿ ಇನ್ನು ಯಾವ ದಿವಸವೂ ಈ ತಪ್ಪು ಕೆಲಸವನ್ನು ಮಾಡಲೇಬೇಡಿ. ತುಳಸಿಗೆ ಯಾವಾಗಲೂ ಮುಂಜಾನೆ ಸ್ನಾನ ಆದ ಬಳಿಕ ಪೂಜಾ ಪ್ರಾರ್ಥನೆಗಳನ್ನು ಮಾಡುವ ಸಂದರ್ಭದಲ್ಲಿಯೇ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಬೇಕು. ಇದು ಒಳ್ಳೆಯದು ಕೂಡ. ಇನ್ನು ಸಂಜೆಯ ಸಮಯದಲ್ಲಿ ಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುವ ಹೊತ್ತಿನಲ್ಲಿ ಯಾವುದೇ ಕಾರಣಕ್ಕೂ ಮನೆ ಕಸ ಗುಡಿಸುವುದಾಗಲಿ, ಪೊರಕೆಯನ್ನು ಒಂದು ಕಡೆ ಬಿಸಾಕುವುದಾಗಲಿ, ಎಲ್ಲಂದರಲ್ಲಿ ಆಯಾ ವಸ್ತುಗಳು ಬಿದ್ದಿರುವುದಾಗಲಿ ಮಾಡಲೇಬಾರದು. ಅದರ ಬದಲಾಗಿ ಮೊದಲೇ ಅಂದರೆ ಸಂಜೆ ಸಮಯಕ್ಕೂ ಮೊದಲೇ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳುವುದು ಒಳ್ಳೆಯದು. ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುವ ವೇಳೆಗೆ ಮನೆ ಸ್ವಚ್ಛವಾಗಿರಬೇಕು. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಜಗಳ ಗದ್ದಲಗಳು ಆಗುತ್ತಿರಬಾರದು. ಅದರ ಬದಲು ಮನೆಯಲ್ಲಿ ಮಹಾಲಕ್ಷ್ಮಿ ಅಷ್ಟೋತ್ತರಗಳು, ಮಹಾವಿಷ್ಣು ನಾಮಾವಳಿಗಳು ಎಲ್ಲಿ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ತಾನಾಗೆ ಬಂದು ಆಕರ್ಷಿತಳಾಗಿ ಮನೆಗೆ ಪ್ರವೇಶ ಮಾಡುತ್ತಾಳೆ. ಯಾವ ಮನೆಯಲ್ಲಿ ದರಿದ್ರಗಳು, ಯಾವ ಮನೆಯಲ್ಲಿ ವಾಮಾಚಾರದ ಸೂಚನೆಗಳಿರುತ್ತೋ ಅಂತಹ ಮನೆಗೆ ಲಕ್ಷ್ಮಿ ಪ್ರವೇಶ ಮಾಡುವುದಿಲ್ಲ. ಇನ್ನು ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಬೇಕು ಅನ್ನುವುದಾದರೆ ಕೆಲವು ತಂತ್ರಗಳನ್ನು ನೀವು ಮಾಡಿಕೊಳ್ಳಲೇಬೇಕು. ಆಗಿನ ಕಾಲದಿಂದಲೂ ಇರುವಂತಹ ಈ ಪುಟ್ಟ ಪರಿಹಾರವನ್ನು ಮಾಡಿಕೊಂಡು ರಾಜ ಮಹಾರಾಜರು ಕೂಡ ಮಹಾಲಕ್ಷ್ಮಿಯನ್ನು ತಮ್ಮ ಅರಮನೆಯಲ್ಲಿ ಇರಿಸಿಕೊಂಡಿದ್ದಾರೆ. ಅಂತಹ ತಂತ್ರ ನಿಮ್ಮ ಮನೆಯಲ್ಲಿ ಮಾಡುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಹಣಕಾಸಿನ ಸಮಸ್ಯೆ ಅನ್ನುವುದು ಬರುವುದಿಲ್ಲ.
ಆ ತಂತ್ರ ಯಾವುದು ಅಂತ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಒಂದು ಇಡೀ ಅಕ್ಕಿಯನ್ನು ತೆಗೆದುಕೊಳ್ಳಬೇಕು. ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಸಂಕೇತವಾದಂತಹ ಅಕ್ಕಿಯನ್ನು ತೆಗೆದುಕೊಂಡು ಒಂದು ಮಣ್ಣಿನ ಬಟ್ಟಲಿನಲ್ಲಿ ಅದನ್ನು ಹಾಕಬೇಕು. ಕುಡಿಕೆ ಅಂತ ಕರೀತಾರೆ, ಆ ಕುಡಿಕೆ ಒಳಗಡೆ ಅದನ್ನು ಹಾಕಬೇಕು. ಸ್ವಲ್ಪ ಮಟ್ಟಿಗೆ ಹಳ್ಳ ಮಾಡಿ ಅದಕ್ಕೆ ಪವಿತ್ರವಾದಂತಹ ಶುಭ ಸಂಕೇತದ ಅರ್ಥವಾದಂತಹ ಅರಿಶಿಣವನ್ನು ಹಾಕಬೇಕು. ಮಣ್ಣಿನಲ್ಲಿ ತುಂಬಿದಂತಹ ಅಕ್ಕಿಗೆ ಅರಿಶಿಣವನ್ನು ತುಂಬಿ ಅಕ್ಷತೆ ಕಾಳನ್ನಾಗಿ ನೀವು ಮಾರ್ಪಾಡು ಮಾಡಿಕೊಳ್ಳಬೇಕು. ಅಕ್ಷತೆ ಕಾಳ ಆದ ನಂತರ ಕಲ್ಲುಪ್ಪನ್ನು ಹಾಕಬೇಕು. ಸಾಕ್ಷಾತ್ ಮಹಾಲಕ್ಷ್ಮಿಯ ಸಂಕೇತವೇ ಈ ಕಲ್ಲುಪ್ಪು. ಕಲ್ಲುಪ್ಪನ್ನು ಹಾಕಿದ ನಂತರ ಎಂಟು ಅರಿಶಿಣದ ಕೊಂಬುಗಳನ್ನು ಅದಕ್ಕೆ ಚುಚ್ಚಬೇಕು. ಸುತ್ತಲೂ ಚುಚ್ಚಬೇಕು. ಈ ರೀತಿ ಚುಚ್ಚಿದ ನಂತರ ಕರ್ಪೂರವನ್ನು ಅದರ ಮೇಲೆ ಹಚ್ಚಬೇಕು. ಮಹಾಲಕ್ಷ್ಮಿ ಫೋಟೋ ನಿಮ್ಮ ಮುಂದೆ ಇರಬೇಕು ಅಥವಾ ಪುಟ್ಟ ವಿಗ್ರಹ ಇದ್ದರೂ ಒಳ್ಳೆಯದು. ಮೊದಲು ಕುಲದೇವರಿಗೆ ಪ್ರಾರ್ಥಿಸಿದ ಮೇಲೆ ಅದನ್ನು ತೆಗೆದುಕೊಂಡು ಮಂಗಳಾರತಿ ಮಾಡಬೇಕು. ಮಹಾ ಮಂಗಳಾರತಿ ಮಾಡುವಾಗ ಎಂಟು ಬಾರಿ ನೀವು ಮಂಗಳಾರತಿ ಮಾಡಬೇಕು. ಮಹಾಮಂಗಳಾರತಿ ಆಗುವಾಗ ನಿಮಗಿರ್ತಕ್ಕಂತಹ ಸಕಲ ಕಷ್ಟಗಳನ್ನು ಬೇಡಿಕೊಂಡು ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅಂತ ಹೇಳಿದ ಮೇಲೆ ನಿಮ್ಮ ಮಂಗಳಾರತಿ ಮುಗಿಸಿದ ಮೇಲೆ ಮನೆ ಮಂದಿಗೆಲ್ಲ ಕರೆದು ಮಂಗಳಾರತಿಯನ್ನು ಕೊಡಬೇಕು. ಈ ರೀತಿ ಮಾಡಿ ಅದಾದ ಬಳಿಕ ಅದನ್ನು ತೆಗೆದುಕೊಂಡು ಹೋಗಿ ಯಾರು ಇಲ್ಲದ ಇರುವ ಜಾಗದಲ್ಲಿ ಸುರಿದು ಬರಬೇಕು. ನಿಮ್ಮ ದರಿದ್ರ ದೋಷಗಳೆಲ್ಲ ಕಳೆದು ಮಹಾಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುವಂತೆ ಆಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳು, ಮನೆಯಲ್ಲಿ ಯಾವುದಕ್ಕೂ ಯಾವುದೂ ಸರಿ ಬರ್ತಾ ಇಲ್ಲ ಅನ್ನೋದಾದರೆ ಮತ್ತು ಜೀವನದಲ್ಲಿ ತುಂಬ ಜಿಗುಪ್ಸೆ ಇದ್ದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.